ಹಾಯ್, ಹಲೋ, ನಮಸ್ಕಾರ friends, welcome to mini blog. Gooseberry ಅಂದ್ರೆ I mean ನೆಲ್ಲಿಕಾಯಿ. ನೋಡಿದರೆ ಗೊತ್ತಾಗುತ್ತೆ ರೀ ಇವು ನೆಲ್ಲಿಕಾಯಿ ಅಂತ ಹೇಳಿ. ಇದು ತಿನ್ನೋದ್ರಿಂದ ನೋಡ್ರಿ ಎಷ್ಟೆಲ್ಲ ಯೂಸಸ್ ಅದಾವ. Antioxidants, rich in antioxidant ಅಂತ್ರಿ. ಆಮೇಲೆ good for a skin, hair, even ಕಣ್ಣಿಗೂ ಕೂಡ ಭಾಳ ಚಲೋ ಅಂತ ನೋಡ್ರಿ. ಸ್ಕಿನ್ನು ಹೇರು ಗೊತ್ತಿತ್ತು, ಆದ್ರೆ ಕಣ್ಣಿಗೆ ಚಲೋ ಅನ್ನೋದು ಗೊತ್ತಿರಲಿಲ್ಲ. ಇವನ್ ಕಣ್ಣಿಗೆ ಭಾಳ ಚಲೋ ಅಂತ ನೋಡ್ರಿ. ಡೈಲಿ ಒಂದೊಂದು ನೆಲ್ಲಿಕಾಯಿ ತಿನ್ಕೋತ ಬಂದರೆ ದೂರದೃಷ್ಟಿ, ಸಮೀಪ ದೃಷ್ಟಿ ಇರೋರು ಕಮ್ಮಿ ಆಗುತ್ತಂತ ನೋಡ್ರಿ. ಇವನ್ ಡಯಾಬಿಟೀಸ್ಗೂ ಕೂಡ ಇದು ಬೆಸ್ಟ್ ನೋಡ್ರಿ. ಇಮ್ಯುನ್ಯೂ ಸಿಸ್ಟಮ್ ಯಾರ್ದು ಕಮ್ಮಿ ಇರುತ್ತಲ್ಲ ಇಮ್ಯುನಿಟಿ, ಅಂಥವ್ರಿಗೂ ಕೂಡ ಬೂಸ್ಟ್ ಮಾಡುತ್ತಂತ ನೋಡ್ರಿ ಇದು ತಿನ್ಕೋತ ಬಂದ್ರೆ. ಆಮೇಲೆ ವಿಟಮಿನ್ ಸಿ ಅಂತೂ ಭಾಳ ಇರುತ್ತಂತ್ರಿ ಇದ್ರೊಳಗೆ. ಆಮೇಲೆ ಹೇರಿಗಂತೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಹೇರಿಗೆ ಇದನ್ನು ಯೂಸ್ ಮಾಡ್ತಾರೆ. ಹೇರ್ ಒಂದೇ ಬಿಟ್ಟು ಇಷ್ಟೆಲ್ಲ ಯೂಸ್, ಇಷ್ಟೆಲ್ಲ ಇಷ್ಟೆಲ್ಲ ಆಯ್ತು ನೋಡ್ರಿ ಇದ್ರೊಳಗೆ ತಿಂದ್ರೆ ಬೆನಿಫಿಷಿಯಲ್. ಆಮೇಲೆ ಕೊಲೆಸ್ಟ್ರಾಲ್ ಕೂಡ, ಲೋ ಕೊಲೆಸ್ಟ್ರಾಲ್ ನೋಡ್ರಿ ಇದು ಲೆವೆಲ್. ಇವನ್ ಕಾನ್ಸ್ಟಿಪೇಷನ್ಗೂ ಇದು ಬೆಸ್ಟ್ ಮೆಡಿಸಿನ್ ಅಂತ ನೋಡ್ರಿ. ದಿನಾ ಒಂದು ಅರ್ಧ ಅರ್ಧ ತಿನ್ಕೋತ ಬಂದ್ರೆ ಕಾನ್ಸ್ಟಿಪೇಷನ್ ಯಾರಿಗಿರುತ್ತಲ್ರಿ, ಕಮ್ಮಿ ಆಗುತ್ತಂತ ನೋಡ್ರಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್. ಹಾಯ್, ಹಲೋ, ನಮಸ್ಕಾರ friends, welcome to mini blog. Gooseberry ಅಂದ್ರೆ I mean ನೆಲ್ಲಿಕಾಯಿ. ನೋಡಿದರೆ ಗೊತ್ತಾಗುತ್ತೆ ರೀ ಇವು ನೆಲ್ಲಿಕಾಯಿ ಅಂತ ಹೇಳಿ. ಇದು ತಿನ್ನೋದ್ರಿಂದ ನೋಡ್ರಿ ಎಷ್ಟೆಲ್ಲ ಯೂಸಸ್ ಅದಾವ. Antioxidants, rich in antioxidant ಅಂತ್ರಿ. ಆಮೇಲೆ good for a skin, hair, even ಕಣ್ಣಿಗೂ ಕೂಡ ಭಾಳ ಚಲೋ ಅಂತ ನೋಡ್ರಿ. ಸ್ಕಿನ್ನು ಹೇರು ಗೊತ್ತಿತ್ತು, ಆದ್ರೆ ಕಣ್ಣಿಗೆ ಚಲೋ ಅನ್ನೋದು ಗೊತ್ತಿರಲಿಲ್ಲ. ಇವನ್ ಕಣ್ಣಿಗೆ ಭಾಳ ಚಲೋ ಅಂತ ನೋಡ್ರಿ. ಡೈಲಿ ಒಂದೊಂದು ನೆಲ್ಲಿಕಾಯಿ ತಿನ್ಕೋತ ಬಂದರೆ ದೂರದೃಷ್ಟಿ, ಸಮೀಪ ದೃಷ್ಟಿ ಇರೋರು ಕಮ್ಮಿ ಆಗುತ್ತಂತ ನೋಡ್ರಿ. ಇವನ್ ಡಯಾಬಿಟೀಸ್ಗೂ ಕೂಡ ಇದು ಬೆಸ್ಟ್ ನೋಡ್ರಿ. ಇಮ್ಯುನ್ಯೂ ಸಿಸ್ಟಮ್ ಯಾರ್ದು ಕಮ್ಮಿ ಇರುತ್ತಲ್ಲ ಇಮ್ಯುನಿಟಿ, ಅಂಥವ್ರಿಗೂ ಕೂಡ ಬೂಸ್ಟ್ ಮಾಡುತ್ತಂತ ನೋಡ್ರಿ ಇದು ತಿನ್ಕೋತ ಬಂದ್ರೆ. ಆಮೇಲೆ ವಿಟಮಿನ್ ಸಿ ಅಂತೂ ಭಾಳ ಇರುತ್ತಂತ್ರಿ ಇದ್ರೊಳಗೆ. ಆಮೇಲೆ ಹೇರಿಗಂತೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಹೇರಿಗೆ ಇದನ್ನು ಯೂಸ್ ಮಾಡ್ತಾರೆ. ಹೇರ್ ಒಂದೇ ಬಿಟ್ಟು ಇಷ್ಟೆಲ್ಲ ಯೂಸ್, ಇಷ್ಟೆಲ್ಲ ಇಷ್ಟೆಲ್ಲ ಆಯ್ತು ನೋಡ್ರಿ ಇದ್ರೊಳಗೆ ತಿಂದ್ರೆ ಬೆನಿಫಿಷಿಯಲ್. ಆಮೇಲೆ ಕೊಲೆಸ್ಟ್ರಾಲ್ ಕೂಡ, ಲೋ ಕೊಲೆಸ್ಟ್ರಾಲ್ ನೋಡ್ರಿ ಇದು ಲೆವೆಲ್. ಇವನ್ ಕಾನ್ಸ್ಟಿಪೇಷನ್ಗೂ ಇದು ಬೆಸ್ಟ್ ಮೆಡಿಸಿನ್ ಅಂತ ನೋಡ್ರಿ. ದಿನಾ ಒಂದು ಅರ್ಧ ಅರ್ಧ ತಿನ್ಕೋತ ಬಂದ್ರೆ ಕಾನ್ಸ್ಟಿಪೇಷನ್ ಯಾರಿಗಿರುತ್ತಲ್ರಿ, ಕಮ್ಮಿ ಆಗುತ್ತಂತ ನೋಡ್ರಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.